ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, welcome to Charvi another food vlog. ಇವತ್ತು ಬಂದು ಗುರುವಾರ. ಇವತ್ತು ಮಾರ್ನಿಂಗ್ ಟಿಫನ್ಗೆ ನಾನು ಪೂರಿ ಸಾಗು ಮಾಡ್ಕೊಳೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊತಿದ್ದೆ. ನಾನು ಪೂರಿ ಮಾಡಬೇಕಾದ್ರೆ ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡು ಜಾಸ್ತಿ ಗೋಧಿ ಹಿಟ್ಟನ್ನ ಬಳಸ್ಕೊಂಡು ಪೂರಿ ಮಾಡ್ತೀನಿ. ಆ ಥರ ಪೂರಿ ಮಾಡೋದ್ರಿಂದ ಏನು ಅಂದರೆ ಉಬ್ಬುತ್ತೆ ಪೂರಿ, ಹಾಗೆ ಸಾಫ್ಟ್ನೆಸ್ಸು ಇರುತ್ತೆ. ಚಿರೋಟಿ ರವೆ ಏನೂ ಯೂಸ್ ಮಾಡ್ದಾಗೆ ಬರೀ ಇವೆರಡು ಪದಾರ್ಥಗಳಿಂದ ಪೂರಿ ಸಾಫ್ಟಾಗಿ ಸೇಮ್ ಹೋಟೆಲ್ ಸ್ಟೈಲಲ್ಲಿ ಹೆಂಗಿರುತ್ತೋ ಅದೇ ರೀತಿ ಇರುತ್ತೆ. ಆನಂತರ ನಾನು ಪಲ್ಯ ಈ ಥರ ಎಲ್ಲ ಮಾಡಿದಾಗ ತುಂಬಾ ತೆಳ್ಳಗೆ ಕನ್ಸಿಸ್ಟೆನ್ಸಿ ಏನಾರು ಕರೆಕ್ಟಾಗಿಲ್ಲ ಅಂದರೆ ಒಂದು ಲೋಟದಲ್ಲಿ ಒಂದು ಅರ್ಧ ಲೋಟ ನೀರು ತೊಗೊಂಡು ಒಂದು ಸ್ಪೂನು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಪಲ್ಯಗೆ ಹಾಕ್ತೀನಿ. ಆ ಥರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಆಮೇಲೆ ಸಾಂಬಾರು ಇದು ಪಲ್ಯ ಟೇಸ್ಟೂ ಸಹ ತುಂಬಾ ಟೇಸ್ಟಾಗಿರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ. ಒಂದೊಂದ್ಸಲ ನಾವು ಸಾಂಬಾರು ಮಾಡ್ಬೇಕಾದ್ರೆ ತುಂಬಾ ತೆಳ್ಳಗಾಗ್ಬಿಡುತ್ತೆ, ಇಲ್ಲ ಕನ್ಸಿಸ್ಟೆನ್ಸಿ ನೀಟಾಗಿರಲ್ಲ ಅಂದಾಗ ಒಂದು ಕೇವಲ ಒಂದು ಅರ್ಧ ಲೋಟ ನೀರಿಗೆ ಒಂದು ಸ್ಪೂನ್ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳೋದ್ರಿಂದ ಸಾಂಬಾರು ಟೇಸ್ಟ್ ಆಗಲಿ ಪಲ್ಯ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕನ್ಸಿಸ್ಟೆನ್ಸಿ ಒಂದೇ ಹದವಾಗಿರುತ್ತೆ, ಮಳ್ಮಳ್ಳಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಈ ಥರ ಟ್ರೈ ಮಾಡ್ಕೊಂಡು ನೋಡಿ. ಆನಂತರ ಈಗೆಲ್ಲ ಪಲ್ಯ ರೆಡಿಯಾಗಿತ್ತು. ಸರಿ ಅಂತ ಪುರಿ ಹರ್ಕೊಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಈಗಿನೇನು ಸಾಗು ರೆಡಿಯಾಗಿದೆ, ಪುರಿ ಹರ್ಕೋಬೇಕು. ನಾನು ಪುರಿನ ಹರ್ಕೋಬೇಕಾದ್ರೆ ಎದ್ದಿಟ್ಟಾಗಿ ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡ್ತೀನಿ. ಅಕ್ಕಿ ಹಿಟ್ಟು ಯೂಸ್ ಮಾಡಿ ಹರ್ಕೊಂಡು ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಎಣ್ಣೆನೂ ಚೆನ್ನಾಗಿರುತ್ತೆ ಮತ್ತು ಅಕ್ಕಿ ಹಿಟ್ಟು ಅಂಟ್ಕೊಳಲ್ಲ ಪುರಿ ಇದಕ್ಕೆ ಮೈದಾ ಹಿಟ್ಟಿಗೆ. ಹಾಗಾಗಿ ಎಣ್ಣೆಗೆ ಹಾಕಿದಾಗೂ ಅಷ್ಟೇ ಹಿಟ್ಟಾಗಲಿ ಯಾವುದೇ ರೀತಿ ಪುರಿ ಮೇಲೆಲ್ಲ ಕುತ್ಕೊಳೋದು ಆ ಥರ ಎಲ್ಲ ಆಗಲ್ಲ. ಮೈದಾ ಹಿಟ್ಟು ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಎಲ್ಲ ಹಿಟ್ಟಿಗೆ ಅಂಟ್ಕೊಂಡ್ಬಿಟ್ರೆ ಎಣ್ಣೆಗೆ ಹಾಕಿದಾಗ ಏನಾಗುತ್ತೆ, ಎಲ್ಲ ತಳಕೋಗಿ ಕುತ್ಕೊಂಡ್ಬಿಡುತ್ತೆ. ಆಮೇಲೆ ಇಲ್ಲ ಅಂದರೆ ಪುರಿ ಮೇಲೆಲ್ಲ ಹಿಟ್ಟೆಲ್ಲ ಇರುತ್ತೆ, ಆ ಥರ ಆಗಿ ಎಣ್ಣೆನೂ ಹಾಳಾಗೋಗುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡಿ ಪುರಿ ಅರಿಯೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪುರಿ ಅಂತ. ಪುರಿ ಮಾತ್ರ ನೋಡಿ ಹೋಟೆಲ್ ಸ್ಟೈಲ್ ಥರನೇ ತುಂಬಾ ಚೆನ್ನಾಗಿ ಗೋಲ್ಡಿಶ್ ಕಲರಾಗಿ ಬಂದಿದೆ, ತುಂಬಾ ಸಾಫ್ಟಾಗೂ ಇದೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.